ವಿದ್ಯಾರ್ಥಿನಿಯರನ್ನು ಚುಡಾಯಿಸುವ ಪಡ್ಡೆ ಹುಡುಗರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಿ. ದಾಂಡೇಲಿಯಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಮನವಿ. ದಾಂಡೇಲಿ ನಗರದ ವಿವಿಧ ಕಾಲೇಜುಗಳನ್ನು ಹೊಂದಿರುವ ರಸ್ತೆಗಳ ಹತ್ತಿರ ಕಾಲೇಜು ಆರಂಭವಾಗುವ ಮುನ್ನ ಮತ್ತು ಕಾಲೇಜು ಬಿಡುವ ಮುನ್ನ ಪಡ್ಡೆ ಹುಡುಗರು ವಿದ್ಯಾರ್ಥಿನಿಯರನ್ನು ಚುಡಾಯಿಸುತ್ತಿರುವುದು ಇದೀಗ ಸಾಮಾನ್ಯ ಎಂಬಂತಾಗಿದೆ. ಇದರಿಂದ ವಿದ್ಯಾರ್ಥಿನಿಯರು ಮಾನಸಿಕವಾಗಿ ನೊಂದುಕೊಳ್ಳುತ್ತಿದ್ದಾರೆ. ಇದು ಹೀಗೇನೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಅನಾಹುತಕ್ಕೆ ಎಡೆ ಮಾಡಿಕೊಡುವ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ದಾಂಡೇಲಿ ನಗರದ ಬರ್ಚಿ ರಸ್ತೆಯಲ್ಲಿ ಕಾಲೇಜು ಆರಂಭ ಮತ್ತು ಬಿಡುವ ಸಮಯದಲ್ಲಿ ಪೊಲೀಸರನ್ನು ನಿಯೋಜಿಸುವ ಮೂಲಕ ಪಡ್ಡೆ ಹುಡುಗರ ಇಂತಹ ಕುಚೇಷ್ಟೆಗಳನ್ನು ನಿಯಂತ್ರಿಸಲು ದಾಂಡೇಲಿ ಪೊಲೀಸರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಅವರು ಮನವಿಯನ್ನು ಮಾಡಿದ್ದಾರೆ. ಅವರು ಇಂದು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ದಾಂಡೇಲಿ ನಗರದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಪಡ್ಡೆ ಹುಡುಗರ ಕುಚೇಷ್ಟೆಗಳು ಎಲ್ಲೆ ಮೀರಿ ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಕಡಿವಾಣ ಹಾಕದಿದ್ದಲ್ಲಿ ಇದು ಮತ್ತೆ ಮುಂದುವರಿದು ಅನಾಹುತಕಾರಿ ಘಟನೆಗಳಿಗೆ ಪುಷ್ಟಿ ನೀಡಬಹುದಾಗಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಪ್ರವಾಸೋದ್ಯಮವಾಗಿ ಬೆಳೆಯುತ್ತಿರುವ ದಾಂಡೇಲಿ ನಗರದಲ್ಲಿ ಗಾಂಜಾ ವ್ಯಾಪಕವಾಗಿದ್ದು, ಈ ನಿಟ್ಟಿನಲ್ಲಿ ಪೊಲೀಸರು ಗಾಂಜಾ ಸೇವನೆ ಮಾಡುವವರನ್ನು ಮತ್ತು ಗಾಂಜಾ ಮಾರಾಟ ಮಾಡುವವರನ್ನು ಹಿಡಿದು ಅಂಥವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಿರುವುದು ಶ್ಲಾಘನೀಯ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರ ಶೈಕ್ಷಣಿಕ ಹಿತದೃಷ್ಟಿ ಮತ್ತು ವಿದ್ಯಾರ್ಥಿನಿಯರಿಗೆ ಸೂಕ್ತ ರಕ್ಷಣೆ ನೀಡಬೇಕಾದ ನಿಟ್ಟಿನಲ್ಲಿ ನಗರದ ಬರ್ಚಿ ರಸ್ತೆಯಲ್ಲಿ ಕಾಲೇಜು ಆರಂಭವಾಗುವ ಮುನ್ನ ಹಾಗೂ ಕಾಲೇಜು ಬಿಡುವ ಸಮಯದಲ್ಲಿ ಪೊಲೀಸರನ್ನು ನಿಯೋಜಿಸಬೇಕೆಂದು ರವಿ ಗಾಂವ್ಕರ್ ಅವರು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಉಪಾಧ್ಯಕ್ಷರಾದ ತುಕಾರಾಂ ಬಿಂಗೆ, ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ಕದಂ ಹಾಗೂ ಪಕ್ಷದ ಮುಖಂಡರಾದ ರೂಪೇಶ್ ಪವಾರ್ ಅವರು ಉಪಸ್ಥಿತರಿದ್ದರು.
ದಾಂಡೇಲಿ ಒಂದು ಔದ್ಯಮಿಕ ನಗರ. ಹಾಗೆಯೇ ದಾಂಡೇಲಿಯಲ್ಲಿ ಶಿಕ್ಷಣ ಸಂಸ್ಥೆ, ಶಿಕ್ಷಣ ರಂಗದಲ್ಲಿಯೂ ದಾಂಡೇಲಿ ಒಂದು ಉತ್ತಮ ಗುಣಮಟ್ಟದಲ್ಲಿದ್ದು, ದಾಂಡೇಲಿಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ, ವ್ಯಾಸಂಗ ಮಾಡಿದಂಥ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ದೇಶದ ವಿವಿಧ ನಗರಗಳಲ್ಲಿ ಉನ್ನತವಾದ ಒಂದು ಹುದ್ದೆಯಲ್ಲಿದ್ದಾರೆ. ಹಾಗೆ ಇವತ್ತು ದಾಂಡೇಲಿಯ ಬರ್ಚಿ ರೋಡ್ನಲ್ಲಿರುವ ವಿದ್ಯಾಸಂಸ್ಥೆಗಳಾದ, ಫಾರ್ ಎಕ್ಸಾಂಪಲ್, ಕನ್ಯಾ ವಿದ್ಯಾಲಯ ಇರ್ಬೋದು, ಜನತಾ ವಿದ್ಯಾಲಯ ಇರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಪದವಿ ಪೂರ್ವ ಕಾಲೇಜ್ ಇರ್ಬೋದು, I T I ಇರ್ಬೋದು, ಜಿ ಟಿ ಟಿ ಸಿ ಇರ್ಬೋದು, ಸರ್ಕಾರಿ ಕಾಲೇಜ್ ಇರ್ಬೋದು, ಈಗ ಇನ್ನಿತರ ಅನೇಕ ವಿದ್ಯಾಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿದ್ದ ನಿರ್ವಹಿಸುತ್ತಿದ್ದು ಇವತ್ತು ದಾಂಡೇಲಿಗೆ ಬರುವಂಥ ಸಾವಿರಾರು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಹುಡುಗಿಯರು ಸಾ ಬೆಳಿಗ್ಗೆ ವಿದ್ಯಾಭ್ಯಾಸ ಮುಗಿಸಿ ಸಾಯಂಕಾಲ ಸಮಯ ನಾಲ್ಕರಿಂದ ನಾಲ್ಕೂವರೆವರೆಗೆ ತಮ್ಮ ಮನೆಗೆ ಮನೆಗೆ ತೆರಳುವಾಗ ದಾಂಡೇಲಿಯ ಅನೇಕ ಕೆಲವರು ಪಡ್ಡೆ ಹುಡುಗರು ಬೈಕ್ನಲ್ಲಿ ತ್ರಿಬಲ್ ರೈಡ್ನಲ್ಲಿ ಬಂದು ಚೇಷ್ಟೆ ಮಾಡುವುದು, ಕುಚೇಷ್ಟೆ ಮಾಡುವುದು, ಕಿರುಕುಳ ಕೊಡುವುದು ಸರ್ವೇ ಸಾಮಾನ್ಯವಾಗಿದೆ. ಇದು ನಮ್ಮ ದಾಂಡೇಲಿಯ ಎಲ್ಲ ಸಾರ್ವಜನಿಕರ ವಲಯದಲ್ಲಿ ಚರ್ಚೆಗೆ ಒಂದು ಗ್ರಾಸವಾಗಿದೆ. ಹಾಗೆ ಇವತ್ತು ನಾನು ನಮ್ಮ ದಾಂಡೇಲಿಯ ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗದ ಮೋರ್ಚಾದ ಮುಖಾಂತರ ಇವತ್ತು ನಾನು ದಾಂಡೇಲಿಯ ಆರಕ್ಷಕ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಚೇಷ್ಟೆ ಮಾಡುವಂಥ ಪಡ್ಡೆ ಹುಡುಗರ ಮೇಲೆ ಬಿಸಿ ಮುಟ್ಟುವ ಮೂಲಕ ಈ ಒಂದು ಕೃತ್ಯಗಳಿಗೆ ತಾವು ಕಡಿವಾಣ ಹಾಕಬೇಕು. ಹಾಗೂ ಅದೇ ರೀತಿ ಇವತ್ತು ದಾಂಡೇಲಿಯಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿರುವ ನಡೆಯುತ್ತಿರುವ ಒಂದು ಗಾಂಜಾ, ಈ ಗಾಂಜಾ ಒಂದು ಈ ಗಾಂಜಾ ಮಾರಾಟದಲ್ಲಿ, ಸೇವನೆಯಲ್ಲಿ ಇವತ್ತಿಗೆ ನಮ್ಮ ದಾಂಡೇಲಿಯ ಪೊಲೀಸ್ ಇಲಾಖೆಯವರು ಉತ್ತಮ ಕಾರ್ಯ ಕಾರ್ಯಾಚರಣೆ ಮೂಲಕ ಇದಕ್ಕೆ ಒಂದು ಸ್ಥಗಿತಗೊಳಿಸುವಲ್ಲಿ ತಮ್ಮ ಮುನ್ನೆಚ್ಚರಿಕೆಯನ್ನು ಕ್ರಮಗೊಂಡಿದ್ದಾರೆ. ಇದಕ್ಕೆ ನಮ್ಮ ದಾಂಡೇಲಿಯ ಎಲ್ಲ ಸಾರ್ವಜನಿಕರ ಪರವಾಗಿ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇನ್ನು ಮುಂದಿನ ಬರುವ ದಿನಗಳಲ್ಲಿ ಈ ನಮ್ಮ ಕಾಲೇಜ್ ರೋಡಿನಲ್ಲಿ ಬರುವಂತಹ ಶಾಲಾ ಕಾಲೇಜು ಹುಡುಗಿಯರಿಗೆ ಏನು ಒಂದು ತೊಂದರೆ ಕಿರುಕುಳ ನಡೀತಾ ಇದೆ, ಇದನ್ನು ಆದಷ್ಟು ಬೇಗ ಅಂದ್ರೆ ಮುಂದುವರಿಕೆಯಲು ಕೊಡಬಾರದು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಈ ಒಂದು ಮಾರ್ಗದಲ್ಲಿ, ಬರ್ತಿ ರಸ್ತೆ ಮಾರ್ಗದಲ್ಲಿ ಕಾಲೇಜು ತೆರಳುವ ಸಮಯದಲ್ಲಿ, ಶಾಲಾ ಕಾಲೇಜು ಹುಡುಗಿಯರು ತೆರಳುವ ಸಮಯದಲ್ಲಿ ಒಂದು ಸಿಬ್ಬಂದಿಯನ್ನು ನೇಮಕ ಮಾಡಿ ಪೆಟ್ರೋಲ್ ಮೂಲಕ ಈ ಒಂದು ಕಾರ್ಯಕ್ಕೆ ನಾವು ಕಡಿವಾಣ ಹಾಕಬೇಕಂತ ಕೇಳ್ಕೊಳ್ತಾ ನಿಮ್ಮ ಇವತ್ತು ನಾವು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.